ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಅರಣ್ಯಕ್ಕೆ ಹೋಗುತ್ತಾ ಕೋಸಲ ದೇಶವನ್ನು ದಾಟಿ ಗಂಗಾತೀರವನ್ನು ಸೇರಿದುದು ಎಂಬ 50ನೆಯ ಸರ್ಗಕ್ಕೆ ಸ್ವಾಗತ. ವಿಸ್ತಾರವಾದ ಮತ್ತು ಅತಿ ಮನೋಹರವಾದ ಕೋಸಲ ದೇಶವನ್ನು ದಾಟಿದ ಮೇಲೆ ರಾಮನು ತನ್ನ ಅಯೋಧ್ಯ ನಗರದ ಕಡೆಗೆ ತಿರುಗಿ ಕೈಮುಗಿದು ನಿಂತು, ಕಕುಸ್ಥ ವಂಶದ ರಾಜರಿಂದ ಪಾಲಿಸಲ್ಪಟ್ಟ ಎಲೈ ಪುರುಷ ಶ್ರೇಷ್ಠನೇ, ಎಲೈ ಪುರುಶ್ರೇಷ್ಠನೇ, ಅಯೋಧ್ಯೆಯನ್ನು ಕುರಿತು ಹೇಳುತ್ತಿರುವುದು. ಈಗ ವನವಾಸಕ್ಕಾಗಿ ನಿನ್ನ ಅನುಮತಿಯನ್ನು ಪ್ರಾರ್ಥಿಸುವೆನು. ನಿನ್ನಲ್ಲಿ ವಾಸ ಮಾಡುತ್ತಿರುವ ಯಾವ ಯಾವ ಪುರದೇವತೆಗಳುಂಟು, ನಿನ್ನನ್ನು ಪಾಲಿಸತಕ್ಕ ಯಾವ ಯಾವ ದೇವತೆಗಳುಂಟು ಅವರನ್ನು ಪ್ರಾರ್ಥಿಸಿ ಕೇಳಿಕೊಳ್ಳುವೆನು. ಈಗ ನನಗೆ ಅನುಜ್ಞೆಯನ್ನು ಕೊಡಬೇಕು ಎಂದನು. ಆಮೇಲೆ ದಾರಿಯಲ್ಲಿ ನಿಂತಿದ್ದ ಜನರನ್ನು ನೋಡಿ ತನ್ನ ತೋಳನ್ನು ಮೇಲಕ್ಕೆ ನೀಡಿ ಕಣ್ಣೀರು ಬಿಡುತ್ತಾ ದುಃಖದಿಂದ ಅವರನ್ನು ಕುರಿತು, ಎಲೈ ಪ್ರಜೆಗಳಿರ, ನೀವು ನನ್ನಲ್ಲಿ ಯಥೋಚಿತವಾದ ಆದರವನ್ನು ಪ್ರೀತಿಯನ್ನು ತೋರಿಸುತ್ತಿರುವಿರಿ. ನನ್ನನ್ನು ನೋಡುತ್ತಿದ್ದಷ್ಟು ನಿಮಗೆ ದುಃಖ ಹೆಚ್ಚುತ್ತಿರುವುದು. ಇದನ್ನು ಮೇಲೆ ಮೇಲೆ ಇನ್ನೂ ಹೆಚ್ಚಿಸಿಕೊಳ್ಳುವುದು ಉಚಿತವಲ್ಲ. ಆದುದರಿಂದ ನಿಮ್ಮ ನಿಮ್ಮ ಕೆಲಸಗಳನ್ನು ನೋಡಿಕೊಂಡು ನೀವು ಹೊರಟು ಹೋಗಬೇಕೆಂದು ಪ್ರಾರ್ಥಿಸುವೆನು ಎಂದನು. ಅಂದರೆ ಆ ಕೋಸಲ ದೇಶದ ಗಡಿಗಳಲ್ಲಿ ಇದ್ದಂತಹ ಪ್ರಜೆಗಳು ಶ್ರೀರಾಮನು ಬರುತ್ತಿರುವುದನ್ನು, ಶ್ರೀರಾಮನು ಕೋಸಲ ದೇಶವನ್ನು ಬಿಟ್ಟು ಅರಣ್ಯದತ್ತ ಸಾಗುತ್ತಿರುವುದನ್ನು ನೋಡಿ ಅವರೆಲ್ಲರೂ ಬಂದು ನೆರೆಯುತ್ತಾರೆ. ಅವರಿಗೆ ಕೈ ಮುಗಿದು ಅವರವರ ಮನೆಗಳಿಗೆ ಹಿಂದಿರುಗುವಂತೆ ತಿಳಿಸಿ ಶ್ರೀರಾಮನು ಕೋಸಲ ದೇಶವನ್ನು ದಾಟಿ ಹೊರಟು ಹೋಗುತ್ತಾನೆ. ಆಗ ಅವರೆಲ್ಲರೂ ರಾಮನಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ವ್ಯಸನವನ್ನು ತಡೆಯಲಾರದೆ ಭಯಂಕರವಾದ ಧ್ವನಿಯಿಂದ ಗೋಳಿಡುತ್ತಾ ಆತನನ್ನು ಬಿಟ್ಟು ಹೋಗಲಾರದೆ ಅಲ್ಲಲ್ಲಿಯೇ ಸ್ವಲ್ಪ ದೂರವಾಗಿ ನಿಂತಿದ್ದರು. ಹಾಗೆಯೇ ಆ ಜನರೆಲ್ಲರೂ ಅತೃಪ್ತರಾಗಿ ಗೋಳಿಡುವಷ್ಟರಲ್ಲಿಯೇ ರಾಮನು ಸಾಯಂಕಾಲದ ಸೂರ್ಯನಂತೆ ಅವರಿಗೆ ಕಣ್ಮರೆಯಾಗಿ ಹೊರಟು ಹೋದನು. ಹೀಗೆ ರಾಮನು ಧನಧಾನ್ಯಗಳಿಂದ ತುಂಬಿ ದಾನಶೀಲರಾದ ಅನೇಕ ಜನರಿಂದ ನಿಬಿಡವಾಗಿ ಭಯರಹಿತವಾಗಿ ಅತಿ ಮನೋಹರವಾಗಿರುವ ಆ ಕೋಸಲ ದೇಶದ ಪ್ರಾಂತ್ಯಗಳ ಮಾರ್ಗವಾಗಿಯೇ ಹೋಗುತ್ತಿದ್ದನು. ಆ ಪ್ರದೇಶಗಳೆಲ್ಲವೂ ಅಂದವಾದ ಉದ್ಯಾನಗಳಿಂದಲೂ ಹೂವಿನ ತೋಪುಗಳಿಂದಲೂ ನಿರ್ಮಲವಾದ ಸರೋವರಗಳಿಂದಲೂ ಮನಸ್ಸನ್ನು ಆಕರ್ಷಿಸುತ್ತಿದ್ದವು. ನಿತ್ಯ ಸಂತುಷ್ಟರಾಗಿಯೂ ಧನಿಕರಾಗಿಯೂ ಇರುವ ಅನೇಕ ಜನರಿಂದ ನಿಬಿಡವಾಗಿದ್ದವು.
ಎಲ್ಲಿ ನೋಡಿದರೂ ದೇವಾಲಯಗಳು, ಯೂಪಸ್ತಂಭಗಳು ಕಾಣುತ್ತಿದ್ದವು. ಅಲ್ಲಲ್ಲಿ ಗೋಕುಲಗಳು ದಟ್ಟವಾಗಿ ತುಂಬಿದ್ದವು. ಆ ಪ್ರದೇಶಗಳು ರಾಜಾಧಿರಾಜರ ಮನಸ್ಸನ್ನು ತಮ್ಮ ಕಡೆಗೆ ಎಳೆಯುವಂತಿದ್ದವು. ಗ್ರಾಮ ಗ್ರಾಮಗಳಲ್ಲಿಯೂ ಬ್ರಾಹ್ಮಣರ ವೇದ ಮಂತ್ರ ಘೋಷಗಳು ಹೊರಡುತ್ತಿದ್ದವು. ಹೀಗೆ ಲೋಕಾತಿಶಯವೆನಿಸಿಕೊಂಡ ಕೋಸಲ ದೇಶದ ಪ್ರಾಂತ್ಯಗಳೆಲ್ಲವನ್ನು ಪುರುಷ ಶ್ರೇಷ್ಠನಾದ ರಾಮನು ರಥದಿಂದಲೇ ದಾಟಿ ಹೋದನು. ನಿತ್ಯ ಸಂತೋಷವುಳ್ಳದ್ದಾಗಿ, ಧನಧಾನ್ಯ ಸಮೃದ್ಧವಾಗಿ, ಅಂದವಾದ ಉದ್ಯಾನಗಳಿಂದ ಕೂಡಿದುದಾಗಿರುವ ರಾಜಭೋಗ್ಯವಾದ ಆ ಕೋಸಲ ರಾಜ್ಯದ ನಡುವೆ ಆತನು ಪ್ರಯಾಣ ಮಾಡುತ್ತಿದ್ದರು. ಅದರಲ್ಲಿ ಆಸೆಯನ್ನು ತೊರೆದು ಧೈರ್ಯವನ್ನು ಬಿಡದೆ ಹೋಗುತ್ತಿದ್ದನು. ಇನ್ನು ಆ ರಾಮನ ಮನಸ್ಥೈರ್ಯವನ್ನು ಹೇಳತಕ್ಕುದೇನು? ಹೀಗೆಯೇ ಮುಂದೆ ಮುಂದೆ ಹೋಗುತ್ತಾ ಅಲ್ಲಿ ಪ್ರವಹಿಸುತ್ತಿದ್ದ ಗಂಗಾ ನದಿಯನ್ನು ಕಂಡನು. ಸ್ವಲ್ಪವಾದರೂ ಪಾಚಿಯಿಲ್ಲದೆ ನಿರ್ಮಲವಾದ ಜಲವುಳ್ಳದ್ದಾಗಿ ಅನೇಕ ಮಹರ್ಷಿಗಳಿಂದ ಸೇವಿಸಲ್ಪಡುತ್ತಿರುವ ಆ ಪುಣ್ಯ ನದಿಯನ್ನು ದೂರದಿಂದಲೇ ನಮಸ್ಕರಿಸಿದನು. ಅದರ ತೀರ ಪ್ರದೇಶದಲ್ಲಿ ಧರ್ಮ ಸಮೃದ್ಧಿಯುಳ್ಳ ಅನೇಕ ಪುಣ್ಯಾಶ್ರಮಗಳು ಕಾಣುತ್ತಿದ್ದವು. ಆ ನದಿಯ ಮಡುಗಳಿಗೆ ಅಪ್ಸರ ಸ್ತ್ರೀಯರೆಲ್ಲರೂ ಸಂತೋಷದಿಂದ ಬಂದು ಜಲಕ್ರೀಡೆಯಾಡುತ್ತಿದ್ದರು. ದೇವತೆಗಳು, ದಾನವರು, ಗಂಧರ್ವರು, ಕಿನ್ನರರು, ಗಂಧರ್ವ ಪತ್ನಿಯರು ಬಂದು ಅದನ್ನು ಸೇವಿಸುತ್ತಿದ್ದರು. ಅದರ ತೀರದಲ್ಲಿ ದೇವತೆಗಳ ಕ್ರೀಡಾ ಪರ್ವತಗಳು, ವಿಹಾರೋದ್ಯಾನಗಳು ಅನೇಕವಾಗಿ ಕಂಗೊಳಿಸುತ್ತಿದ್ದವು. ದೇವತೆಗಳು, ದಾನವರು, ಕಿನ್ನರರು, ಗಂಧರ್ವ ಪತ್ನಿಯರು ಬಂದು ಅದನ್ನು ಸೇವಿಸುತ್ತಿದ್ದರು. ಅದರ ತೀರದಲ್ಲಿ, ಗಂಗಾ ನದಿಯ ತೀರದಲ್ಲಿ ದೇವತೆಗಳ ಕ್ರೀಡಾ ಪರ್ವತಗಳು ಅನೇಕವಾಗಿ ಕಂಗೊಳಿಸುತ್ತಿದ್ದವು. ದೇವತೆಗಳಿಗಾಗಿ ಆಕಾಶದಲ್ಲಿ ಪ್ರವಹಿಸಿ ದೇವಯೋಗ್ಯವಾದ ಕಮಲಗಳುಳ್ಳದ್ದಾಗಿ ಲೋಕಪ್ರಸಿದ್ಧವಾದ ಆ ಪುಣ್ಯ ನದಿಯ ಮಹಿಮೆಯನ್ನು ಹೇಳತಕ್ಕುದೇನು? ಆ ಗಂಗಾ ನದಿಯು ಜಲಪ್ರವಾಹ ರೂಪವಾಗಿರುವ ಸಣ್ಣ ಸಣ್ಣ ಪ್ರವಾಹಗಳಿಂದ ಜಡೆಯನ್ನು ತೋರಿಸುವಂತೆಯೂ ಕಾಣುತ್ತಿತ್ತು. ಅಲ್ಲಲ್ಲಿ ನಾಭಿಯಂತಿದ್ದ ಸುಳಿಗಳು ತೋರುತ್ತಿದ್ದವು. ಒಂದೊಂದು ಕಡೆಯಲ್ಲಿ ಸ್ಥಿಮಿತವಾದ ಮತ್ತು ಗಂಭೀರವಾದ ಗತಿ, ಕೆಲವೆಡೆಗಳಲ್ಲಿ ಶೀಘ್ರಗತಿ, ಕೆಲವು ಕಡೆಗಳಲ್ಲಿ ಗಂಭೀರವಾದ ಧ್ವನಿ, ಕೆಲವೆಡೆಗಳಲ್ಲಿ ಭಯಂಕರವಾದ ಘೋಷವು, ಹೀಗೆ ವಿಚಿತ್ರ ಸ್ವರೂಪವುಳ್ಳದ್ದಾಗಿ ತೋರುತ್ತಿತ್ತು. ಅಲ್ಲಲ್ಲಿ ದೇವತೆಗಳು ಸ್ನಾನಾರ್ಥವಾಗಿ ಬಂದು ಇಳಿದಿದ್ದರು. ಅಲ್ಲಲ್ಲಿ ವಿಸ್ತಾರವಾದ ಮಳಲು ದಿಣ್ಣೆಗಳು ಕಾಣುತ್ತಿದ್ದವು. ಬಿಳುಪಾದ ಸಣ್ಣ ಮಳಲುಗಳಿದ್ದವು. ಅಲ್ಲಲ್ಲಿ ಹಂಸಗಳು, ಸಾರಸಗಳು, ಚಕ್ರವಾಕಗಳು, ಇನ್ನೂ ಇತರ ಜಲಚರ ಪಕ್ಷಿಗಳು ಮದದಿಂದ ಇಂಪಾದ ಧ್ವನಿಯನ್ನು ಮಾಡುತ್ತಿದ್ದವು.
ತೀರ ವೃಕ್ಷಗಳೆಲ್ಲವೂ ಮಾಲಾಕಾರವಾಗಿ ಶೋಭಿಸುತ್ತಿದ್ದವು. ಕೆಲವು ಕಡೆಯಲ್ಲಿ ಬಿಳಿ ನೈದಿಲೆಗಳು, ಕೆಲವು ಕಡೆಗಳಲ್ಲಿ ಸೌಗಂಧಿಕವೇ ಮೊದಲಾದ ಮೊಗ್ಗುಗಳು ಪ್ರಕಾಶಿಸುತ್ತಿದ್ದವು. ಅನೇಕ ವಿಧವಾದ ಪುಷ್ಪ ಧೂಳಿಗಳು ತುಂಬಿ ಆ ನದಿಯು ಮದದಿಂದ ಕೆಂಪೇರಿರುವಂತೆ ಕಾಣುತ್ತಿತ್ತು. ನೀರಿನಲ್ಲಿ ಕೊಳೆಯೆಂಬುದು ಸ್ವಲ್ಪವಾದರೂ ಇಲ್ಲದುದರಿಂದ ವೈಢೂರ್ಯ ಮಣಿಯಂತೆ ಸ್ವಚ್ಛವಾಗಿ ತೋರುತ್ತಿತ್ತು. ತೀರ ಪ್ರದೇಶದ ಕಾಡುಗಳಲ್ಲಿ ಕೆಲವು ಕಡೆಯಲ್ಲಿ ಪಟ್ಟದಾನೆಗಳು, ಕೆಲವು ಕಡೆಯಲ್ಲಿ ಕಾಡಾನೆಗಳು, ಕೆಲವು ಕಡೆಗಳಲ್ಲಿ ದೇವಲೋಕದ ಆನೆಗಳು ಹಿಂಕಾರ ಧ್ವನಿಯನ್ನು ಮಾಡುತ್ತಿದ್ದವು. ಹಣ್ಣುಗಳು, ಹೂಗಳು, ಚಿಗುರುಗಳು, ಹಸುರಾದ ಪದಗಳು, ವಿಚಿತ್ರ ವರ್ಣವುಳ್ಳ ಪಕ್ಷಿಗಳು ಇವೆಲ್ಲವೂ ಅಲ್ಲಲ್ಲಿ ತುಂಬಿದ್ದುದರಿಂದ ವಿಚಿತ್ರವಾದ ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಸ್ತ್ರೀಯಂತೆ ಕಾಣುತ್ತಿದ್ದವು. ಅಲ್ಲಲ್ಲಿ ನೀರು ಕೋತಿಗಳು, ಮೊಸಳೆಗಳು, ನೀರು ಹಾವುಗಳು ಓಡಾಡುತ್ತಿದ್ದವು. ಹೀಗೆ ವಿಷ್ಣುಪಾದದಿಂದ ಹೊರಟು ದಿವ್ಯ ಸ್ವರೂಪಿಣಿಯಾಗಿ, ಪಾಪ ದೂರೆಯಾಗಿ, ಪಾಪನಾಶಿನಿಯಾಗಿ ಭಗೀರಥನ ಪ್ರಭಾವದಿಂದ ಶಿವನ ಜಟಾಜೂಟದಲ್ಲಿ ಬಿದ್ದು ಅಲ್ಲಿಂದ ಭೂಮಿಗೆ ಅವತರಿಸಿದ ಸಮುದ್ರ ಮಹಿಷಿಯಾದ ಗಂಗೆಯನ್ನು ನೋಡಿ ನಮಸ್ಕರಿಸಿ ರಾಮನು ಅವರ ಸಮೀಪದಲ್ಲಿದ್ದ ಶೃಂಗಿಬೇರಪುರದ ಕಡೆಗೆ ಹೊರಟು ಬರುತ್ತಾ ಅಲೆಗಳಿಂದಲೂ ಸುಳಿಗಳಿಂದಲೂ ಕೂಡಿದ ಆ ಗಂಗಾ ಪ್ರವಾಹವನ್ನು ನೋಡಿ ಸಾರಥಿಯಾದ ಸುಮಂತ್ರನನ್ನು ಕುರಿತು, ಎಲೆ ಸೂತನೆ, ನಾವು ಈಗ ಇಲ್ಲಿಯೇ ಇಳಿದು ಬಿಡುವೆವು. ಇದು ಇಲ್ಲಿ ಈ ಗಂಗಾ ನದಿಗೆ ಸಮೀಪವಾಗಿ ಅನೇಕ ಪುಷ್ಪಗಳಿಂದಲೂ ಚಿಗುರುಗಳಿಂದಲೂ ಕೂಡಿದ ಒಂದು ದೊಡ್ಡ ಇಂಗಳದ ಮರವು ಕಾಣುತ್ತಿರುವುದಲ್ಲವೇ? ಇಲ್ಲಿಯೇ ಇದ್ದು ಹೋಗುವೆವು. ದೇವ ದಾನವ ಗಂಧರ್ವರೇ ಮೊದಲಾದವರು ಈ ನದಿಯನ್ನು ಸಮ್ಮಾನಿಸುವರು. ಅನೇಕ ಮೃಗಪಕ್ಷಿಗಳಿಗೂ ಇದು ಆಶ್ರಯವಾಗಿರುವುದು. ನಾನಾ ದೇಶದ ಮನುಷ್ಯರು ಇದನ್ನು ಸೇವಿಸುವರು. ಹೀಗೆ ಮಂಗಳಕರವಾದ ಈ ಪುಣ್ಯ ನದಿಯ ಪ್ರಭಾವವನ್ನು ನೋಡುತ್ತಿದ್ದು ಆಮೇಲೆ ಮುಂದೆ ಹೋಗುವೆವು ಎಂದನು. ಲಕ್ಷ್ಮಣ ಸುಮಂತ್ರರಿಬ್ಬರು ಹಾಗೆಯೇ ಆಗಲೆಂದು ಹೇಳಿ ಆ ಇಂಗಳದ ಮರವಿದ್ದ ಕಡೆಗೆ ರಥವನ್ನು ಬಿಟ್ಟುಕೊಂಡು ಹೋದರು. ಅಲ್ಲಿ ರಾಮನು ಸೀತಾ ಲಕ್ಷ್ಮಣರೊಡನೆ ಆ ರಥದಿಂದ ಇಳಿದ ಮೇಲೆ ಸುಮಂತ್ರನು ರಥದಿಂದ ಇಳಿದು ಕುದುರೆಗಳನ್ನು ಬಿಚ್ಚಿ ಆ ಮರದ ಕೆಳಗೆ ವಿಶ್ರಮಿಸಿಕೊಂಡಿದ್ದ ರಾಮನನ್ನು ಉಪಚರಿಸುತ್ತಿದ್ದನು. ಶೃಂಗಿಬೇರಪುರದ ಪ್ರಮುಖನಾದ ಗುಹನೆಂಬುವನು ರಾಮನಿಗೆ ಪ್ರಾಣಮಿತ್ರನಾಗಿದ್ದನು. ಆತನು ಬೇಡರ ಜಾತಿಯಲ್ಲಿ ಹುಟ್ಟಿದವನು. ಆತನಲ್ಲಿ ಚತುರಂಗ ಸೈನ್ಯವೂ ಇರುತ್ತಿತ್ತು. ಪುರುಷ ಶ್ರೇಷ್ಠನಾದ ರಾಮನು ತನ್ನ ದೇಶದ ಸಮೀಪಕ್ಕೆ ಬಂದಿರುವನೆಂಬ ಸುದ್ದಿಯನ್ನು ಕೇಳಿದೊಡನೆಯೇ ತನ್ನ ವೃದ್ಧ ಮಂತ್ರಿಗಳೊಡನೆಯೂ ಬಂಧುಗಳೊಡನೆಯೂ ಕೂಡಿ ರಾಮನಿದ್ದ ಕಡೆಗೆ ಬಂದನು. ಹೀಗೆ ಗುಹನು ಬರುತ್ತಿರುವುದನ್ನು ರಾಮನು ದೂರದಿಂದಲೇ ನೋಡಿ ಲಕ್ಷ್ಮಣನೊಡಗೂಡಿ ತಾನು ಆತನನ್ನು ಎದುರುಗೊಂಡು ಬಂದನು. ಆಗ ಗುಹನು ನಾರು ಬಟ್ಟೆಯನ್ನು ಉಟ್ಟಿದ್ದ ರಾಮನ ಅಪೂರ್ವ ವೇಷವನ್ನು ನೋಡಿದೊಡನೆ ದುಃಖಿತನಾಗಿ ಆತನನ್ನು ಅಪ್ಪಿಕೊಂಡು, ರಾಮನೇ, ಈ ನನ್ನ ಪುರವನ್ನು, ಅಂದರೆ ಶೃಂಗಿಬೇರ ಪುರವನ್ನು ನೀನು ಅಯೋಧ್ಯೆಯಂತೆಯೇ ನಿನ್ನದೆಂದು ತಿಳಿ. ನನ್ನಿಂದ ನಿನಗೆ ಆಗಬೇಕಾದ ಕೆಲಸವನ್ನು ಆಜ್ಞಾಪಿಸು. ನಿನ್ನಂತಹ ಪ್ರಿಯನಾದ ಅತಿಥಿಯು ಮತ್ತಾರಿಗೆ ತಾನೇ ಸಿಕ್ಕುವನು? ನೀನು ಇಲ್ಲಿಗೆ ಬಂದುದು ನನ್ನ ಪೂರ್ವ ಪುಣ್ಯವೇ ಹೊರತು ಬೇರೆಯಲ್ಲ ಎಂದು ಹೇಳಿ ಮೇಲಾದ ಬಹುವಿಧದ ಅನ್ನಗಳನ್ನು ತಂದಿಟ್ಟು ಅರ್ಘ್ಯವನ್ನು ತರಿಸಿ, ಮಹಾಬಾಹುವಾದ ಎಲೈ ರಾಮನೇ, ನಿನಗೆ ಸ್ವಾಗತವು. ಈ ಸಮಸ್ತ ಭೂಮಿಯು ನಿನ್ನದೇ ಆಗಿರುವುದು. ನಾವೆಲ್ಲರೂ ನಿನಗೆ ಕಿಂಕರರು. ನೀನೇ ನಮ್ಮನ್ನು ಪೋಷಿಸತಕ್ಕ ಪ್ರಭುವು. ಇದು ನಮ್ಮ ರಾಜ್ಯವನ್ನು ನಿನಗೆ ಒಪ್ಪಿಸಿರುವೆವು. ಇನ್ನು ಮೇಲೆ ಇದನ್ನು ನೀನೇ ರಕ್ಷಿಸು. ಇದು ಭೋಜನ ಪದಾರ್ಥಗಳು ಸಿದ್ಧವಾಗಿ ತಂದಿಡಲ್ಪಟ್ಟಿರುವವು, ಸ್ವೀಕರಿಸಬೇಕು. ನೀವು ಮಲಗುವುದಕ್ಕೆ ಬೇಕಾದ ಉತ್ತಮವಾದ ಹಾಸಿಗೆಗಳನ್ನು ಆರಿಸಿಟ್ಟಿರುವೆನು. ಇದು ಇಲ್ಲಿ ನಿನ್ನ ಕುದುರೆಗಳಿಗೆ ಬೇಕಾದ ಹುಲ್ಲು, ಹುರುಳಿ ಮೊದಲಾದ ಆಹಾರಗಳು ಸಿದ್ಧವಾಗಿರುವವು ಎಂದನು. ಇದನ್ನು ಕೇಳಿ ರಾಮನು, ಎಲೆ ಸಖನೆ, ನಿನ್ನ ಮಾತಿನಿಂದಲೇ ನಾವು ತೃಪ್ತರಾದೆವು. ನೀನು ಕಾಲುನಡೆಯಿಂದ ಇದುವರೆಗೆ ಬಂದು ನಮ್ಮನ್ನು ಎದುರುಗೊಂಡು ಇಷ್ಟು ಸ್ನೇಹವನ್ನು ತೋರಿಸಿದೆಯಲ್ಲವೇ? ಇದರಿಂದಲೇ ನಮಗೆ ನಿನ್ನ ಸತ್ಕಾರಗಳೆಲ್ಲವೂ ಸೇರಿದಂತಾಯಿತು ಎಂದು ಹೇಳಿ ತನ್ನ ಎರಡೂ ತೋಳುಗಳಿಂದಲೂ ಆತನನ್ನು ಅಪ್ಪಿಕೊಂಡು, ಎಲೈ ಮಿತ್ರನೇ, ಬಂಧು ಮಿತ್ರರೊಡಗೂಡಿ ಕ್ಷೇಮದಿಂದಿರುವ ನಿನ್ನನ್ನು ನೋಡಿ ಆನಂದಿಸತಕ್ಕ ಅದೃಷ್ಟವು ನನಗೆ ದೈವವಶದಿಂದ ಉಂಟಾಯಿತು. ನಿನ್ನ ರಾಷ್ಟ್ರವು ಸುಭಿಕ್ಷವಾಗಿರುವುದೇ? ನಿನ್ನ ಮಿತ್ರರೆಲ್ಲರೂ ಕ್ಷೇಮದಿಂದ ಇರುವರೆ? ನಿನ್ನ ಭಂಡಾರವು ಲೋಪವಿಲ್ಲದೆ ವೃದ್ಧಿಯನ್ನು ಹೊಂದುತ್ತಿರುವುದೇ? ನೀನು ನನ್ನಲ್ಲಿ ಪ್ರೀತಿಯಿಂದ ತಂದಿಟ್ಟಿರುವ ಈ ಪದಾರ್ಥಗಳನ್ನು ನಾನು ಸ್ವೀಕರಿಸಿದಂತೆಯೇ ಭಾವಿಸು. ಇದೆಲ್ಲವನ್ನು ನೀನೇ ಪ್ರತಿಗ್ರಹಿಸು. ನಾನು ಈಗ ಇದೊಂದನ್ನು ಸ್ವೀಕರಿಸಕೂಡದು. ಇದಕ್ಕೆ ಅನಿವಾರ್ಯಗಳಾದ ಕೆಲವು ಕಾರಣಗಳುಂಟು. ನಾನು ಈಗ ಪಿತೃವಾಕ್ಯ ಪರಿಪಾಲನವೆಂಬ ವ್ರತವನ್ನು ಅಂಗೀಕರಿಸಿ ಆತನ ಆಜ್ಞೆಯಂತೆಯೇ ನಾರು ಮಡಿಯನ್ನು, ಕೃಷ್ಣಾಜಿನವನ್ನು, ದರ್ಬೆಗಳನ್ನು ಧರಿಸಿ ಫಲಮೂಲಗಳನ್ನು ತಿನ್ನುತ್ತಾ ಕಾಡಿನಲ್ಲಿ ತಪೋ ನಿರತನಾಗಿರುವೆನು. ಈ ಕುದುರೆಗಳಿಗೆ ಮಾತ್ರ ಹುಲ್ಲನ್ನು ತರಿಸಿಕೊಟ್ಟರೆ ಸಾಕು. ಬೇರೆ ಯಾವುದನ್ನು ಈಗ ನಾನು ನಿನ್ನಿಂದ ಅಪೇಕ್ಷಿಸತಕ್ಕವನಲ್ಲ. ಇಷ್ಟು ಮಾತ್ರವನ್ನು ನೀನು ಮಾಡಿಕೊಟ್ಟರೆ ನನಗೆ ಸಮಸ್ತ ಸತ್ಕಾರಗಳನ್ನು ಮಾಡಿದಂತಾಗುವುದು. ಈ ಕುದುರೆಗಳಲ್ಲಿ ನನ್ನ ತಂದೆಯಾದ ದಶರಥನಿಗೆ ಬಹಳ ಪ್ರೀತಿಯುಂಟು. ಅವುಗಳನ್ನು ಚೆನ್ನಾಗಿ ಪೋಷಿಸುತ್ತಿದ್ದರೆ ಅದೇ ನಮಗೆ ಸಮಸ್ತ ಸತ್ಕಾರವು.
ಎಂದನು. ಒಡನೆಯೇ ಗುಹನು ಆ ಕುದುರೆಗಳಿಗೆ ಬೇಕಾದಷ್ಟು ಹುಲ್ಲನ್ನು ನೀರನ್ನು ತಂದಿಡುವಂತೆ ತನ್ನ ಕಡೆಯವರಿಗೆ ಆಜ್ಞಾಪಿಸಿದನು. ಆಮೇಲೆ ರಾಮನು ನಾರು ಬಟ್ಟೆಯನ್ನು ಹೊದ್ದು ಸಾಯಂಕಾಲದ ಸಂಧ್ಯೋಪಾಸನೆಯನ್ನು ಮುಗಿಸಿಕೊಂಡನು. ಅಷ್ಟರಲ್ಲಿ ಲಕ್ಷ್ಮಣನು ಮುಂದೆ ತಂದಿಟ್ಟ ಗಂಗಾ ನದಿಯ ನೀರನ್ನೇ ಕುಡಿದು ಆ ಜಲಾಹಾರದಿಂದಲೇ ತೃಪ್ತನಾಗಿ ಕೈಕಾಲುಗಳನ್ನು ತೊಳೆದು ಆಚಮನವನ್ನು ಮಾಡಿ ಸೀತೆಯೊಡನೆ ನೆಲದ ಮೇಲೆಯೇ ಮಲಗಿಬಿಟ್ಟನು. ಆಮೇಲೆ ಲಕ್ಷ್ಮಣನು ಗುಹನಿದ್ದ ಕಡೆಗೆ ಬಂದು ಆತನೊಡನೆ ಆ ಮರದಡಿಯಲ್ಲಿಯೇ ಕುಳಿತನು. ಆಗ ಗುಹಾ ಸುಮಂತ್ರರಿಬ್ಬರು ರಾಮನ ಗುಣಗಳನ್ನು ಪ್ರಸ್ತಾಪಿಸುತ್ತಾ ಲಕ್ಷ್ಮಣನನ್ನು ಆಗಾಗ ವಿಚಾರಿಸುತ್ತಿದ್ದರು. ಅಲ್ಲಿ ಗುಹನು ಧನುರ್ಧಾರಿಯಾಗಿ ಆ ರಾತ್ರಿಯೆಲ್ಲವೂ ಎಚ್ಚರಗೊಂಡು ಕಾವಲಿದ್ದನು. ಹೀಗೆ ಯಶಸ್ವಿಯಾಗಿಯೂ ಬುದ್ಧಿವಂತನಾಗಿಯೂ ಇರುವ ಮಹಾತ್ಮನಾದ ರಾಮನು ನೆಲದಲ್ಲಿ ಮಲಗಿರಲು ದುಃಖವೆಂಬುದನ್ನೇ ಕಾಣದೆ ಹುಟ್ಟಿದುದು ಮೊದಲು ಸುಖದಲ್ಲಿಯೇ ಬೆಳೆದ ಆತನಿಗೆ ಸುಖನಿದ್ರೆಯು ಬಾರದುದರಿಂದ ಆ ರಾತ್ರಿಯು ಬಹುದೀರ್ಘಕಾಲದಂತೆ ತೋರಿ ಹಾಗೆಯೇ ಬಹು ಕಷ್ಟದಿಂದ ಕಳೆದು ಹೋಯಿತು. ಇಲ್ಲಿಗೆ 50ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.